ನಮಸ್ಕಾರ ಸ್ನೇಹಿತರೆ, ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂಗಾರದ ಬೇಟೆ ಅಂತ. ಮಾತನಾಡುವ ಗಿಣಿ ಹಾರುತ್ತಾ ಆ ಊರಿನಿಂದ ಬಂತು. ಅಲ್ಲಿ ಬೆಟ್ಟದಲ್ಲಿ ಚಿನ್ನವಿದೆ, ಬಂಗಾರ ಎಂದುಳಿಯುತ್ತಾ ಮುಂದಿನ ಊರಿಗೆ ಹಾರಿ ಹೋಯಿತು. ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತು. ಹುಡುಗರು, ಮುದುಕರು, ಪಂಡಿತರು, ಪಾಮರರು, ಮಕ್ಕಳು, ದೊಡ್ಡವರು, ಸಣ್ಣವರು ಎಲ್ಲ ಎದ್ದು ಬಿದ್ದು ಬೆಟ್ಟದ ಬುಡಕ್ಕೆ ಓಡಿದ್ದೇ ಓಡಿದ್ದು. ಸಿಕ್ಕ ಚಿನ್ನ ತುಂಬಲು ಕೆಲವರು ಕೈಯಲ್ಲಿ ಚೀನ, ಕೈಚೀಲು, ಚಿನ್ನದ ಗಣಿ ಕಂಡರೆ ಅಗೆದು ತೆಗೆಯಲು ಕೈಯಲ್ಲಿ ಹಾರೆ, ಪಿಶಾಚಿ, ಸನಿಕೆ ಮುಂತಾದವುಗಳನ್ನು ಹಿಡಿದುಕೊಂಡು ಬಂದರು. ಗುಂಪು ದೊಡ್ಡದಾಯಿತು. ಎಲ್ಲ ಸೇರಿ ಬೆಟ್ಟದ ಬುಡವನ್ನೇ ಜಾಲಾಡಿದರು. ಇಲ್ಲ, ಚಿನ್ನ ಕಾಣಿಸಲಿಲ್ಲ. ಇನ್ನೂ ಬೆಟ್ಟ ಹತ್ತಬೇಕು. ಒಂದರ ಮೇಲೊಂದು ಪೆರಿಸಿಟ್ಟ ಕಾಣುವ ದೊಡ್ಡ ದೊಡ್ಡ ಕಲ್ಲುಗಳು ಕೆಳಗಿನಿಂದ ಮೇಲೆ ತುದಿಯ ತನಕ ಹಾಸಿಕೊಂಡವು. ಅದನ್ನೇ ಮೆಟ್ಟಿಲಂತೆ ಉಪಯೋಗಿಸಿ ಜಿಗಿಯುತ್ತಾ ಬೆಟ್ಟ ಏರಿದರು. ಏರುವಾಗ ಬಿದ್ದರು, ಎದ್ದರು, ಒಬ್ಬರನ್ನೊಬ್ಬರನ್ನು ದೂಕಿದರು, ಬಿದ್ದವರನ್ನು ಎತ್ತಿದರು. ಕೈಯಲ್ಲಿದ್ದ ಹಾರೆ, ಪಿಶಾಚಿ, ಗಿರಿಕಲ್ಲುಗಳನ್ನು ಬಗೆ ಬಗೆ ಶಬ್ದ ಮಾಡಿದವು, ಬಗೆ ಬಗೆ ಬಣ್ಣ ತೋರಿದವು. ಎಲ್ಲವನ್ನೂ ಅಲಕ್ಷಿಸಿ ಎಲ್ಲರೂ ತುದಿ ತಲುಪಿದರು. ಈಗ ಅಲ್ಲಿ ಬಹುದೊಡ್ಡ ಹುಡುಕಾಟ, ಅಲಿದಾಟ. ಆದ್ರೆ ಎಲ್ಲ ವ್ಯರ್ಥ. ಎಲ್ಲೂ ಚಿನ್ನ ಸುಳಿವಿಲ್ಲ. ಅದಾಗಲೇ ಕತ್ತಲಾಗುವ ಹೊತ್ತು ಬಂದಾಗಿದೆ. ನಿರಾಶೆಗೊಂಡ ಮಾತನಾಡುವ ಗಿಣಿಗೆ ಶಾಪ ಹಾಕುತ್ತಾ ಊರ ಕಡೆ ತಿರುಗಿ ಹೋದರು. ಬೆಟ್ಟ ಹತ್ತುವ ಕಲ್ಲಿನ ಮೆಟ್ಟಿಲುಗಳ ಪಕ್ಕದಲ್ಲೇ ಇದ್ದ ಒಂಟಿ ಮರದ ಪೊಟರೆಯಲ್ಲಿ ವಾಸವಾಗಿರುವ ಒಂದು ಹಕ್ಕಿ ಸಂಸಾರ ಇವು ಎಲ್ಲವನ್ನೂ ನೋಡುತ್ತಾ ಕುಳಿತಿತ್ತು. ಎಲ್ಲರೂ ಹೋದ ಬಳಿಕ ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡವು. ಮೂರ್ಖರು ಬೆಟ್ಟ ಹತ್ತುವಾಗ ಬಂಗಾರವನ್ನೇ ತುಳಿದರು. ಆ ಕಲ್ಲುಗಳೇ ಚಿನ್ನಮಯವಾಗಿತ್ತು ಎನ್ನುವುದನ್ನು ಅವರಿಗೆ ಅರಿವೇ ಆಗಲಿಲ್ಲ. ಹಾರೆ, ಗಿರಿದಾರ, ಸನಿಕಿ, ಪಿಕಾಶಿ ತಗುಲಿದಾಗ ಬಂಗಾರ ಬಣ್ಣ ತೋರಿಸಿತ್ತು. ಅದರಿಂದಲೂ ಗೊತ್ತಾಗಲಿಲ್ಲವೇ ಅವರಿಗೆ? ದೇವರು ಈ ಬಂಗಾರ ಪ್ರಾಪ್ತಿ ಬರೆದಿಲ್ಲ ಅನ್ನೋದು ನಿಶ್ಚಯ. ಅನುಭವಿಸಲು ಅವರವರ ಹಣೆ ಬರದಲ್ಲಿ ಬರೆದಿಲ್ಲವೇನೋ ಎಂದು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಂಡವು. ಸ್ನೇಹಿತರೆ, ಕತೆ ಇದಾಗಿತ್ತು. ಈ ಕತೆ ಇಷ್ಟ ಆದರೆ ಲೈಕ್ನ ಮಾಡಿ. ಈ ಕಥೆಯ ಅನಿಸಿಕೆಯ ಬಗ್ಗೆ ನಿಮ್ಮ ಕಮೆಂಟ್ನ ಮಾಡಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.